ಹಾಯ್ ಫ್ರೆಂಡ್ಸ್, ಎಲ್ಲರು ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ಸಹ ತುಂಬ ಚೆನ್ನಾಗಿದ್ದೀರ ಅಂತ ಎಣಿಸ್ತೇನೆ. ನಾವು ಇವತ್ತು ಸಂಡೇ ಆಗಿ ಸ್ವಲ್ಪ ನಾನು ಮತ್ತು ನನ್ನ ಮಗ ಸ್ವಲ್ಪ ಒಂದು ರೌಂಡ್ ಹೊಡೆದು ಬರುವ ಅಂತ ಹೊರಟಿದ್ದೇವೆ. ನಾವಿಲ್ಲಿ ಈಗ ಮಂಗಳೂರು ಬಂದು ಮುಟ್ಟಿದೆವು. ನೋಡಿ, ಏನು ಪರ್ಚೇಸ್ ಅಂತ ಗೊತ್ತಿಲ್ಲ, ನೋಡುವ. ಹೌದಾ? ಕೊಡುವ. ನಾನು ಬೇಡ ಹೇಳಿದ್ದೆ, ಮತ್ತೆ ಸಹ ಒಳ್ಳೆದಿದೆ. ಒಂದು ಪೀಸ್ ಸಾಕು, ನಾನು ಐಸ್ ಕ್ರೀಮ್ ತಿನ್ನಲಿಕ್ಕೆ ಸಾಕು.
दोन पीस का
ನಾಳೆ ಐಸ್ ಕ್ರೀಮ್. ಸೇಮ್ ಪೂರ. ನಾವು ಒಂದು 99ಗೆ ಅಲ್ಲಿ ಬಂದಿದ್ದೇವೆ. ನೋಡುವ, ಏನಿದೆ ಇದ್ದರೆ ಪರ್ಚೇಸ್ ಮಾಡುವುದು. ಯಾಕೆ ರಾಮ್ ಕಸ ನಿಮಗೆ ಕೆಸರು ಬರ್ತಾ ಇತ್ತು. ಇರುವುದು 4 ಕಿಲೋ.
35 rupees.
ಕಿತ್ಲೆ ಕಿತ್ಲೆ ಬರೋಲ್ಲ.
99.
ಕಿತ್ಲೆ
99.
ನಂಗೆ
ಖಾಲಿ ಕಮ್ಕ.
वाडूक जाता न्ही रे.
ಇಲ್ಲ.
तुजी बसी किती रेट ताका?
100 रुपये.
ಅಲ್ಲ.
ना मेले ना ता गाडयेचे खायना.
ನಾವು ಐಬಿ ಮಾರ್ಕೆಟ್ 99ಗೆ ಬಂದಿದ್ದು. ಏನು ಒಳ್ಳೇದಿಲ್ಲ ಐಟಮ್ ನೋಡುವಾಗ. ಇದು ಎಲ್ಲ ಕಡಿಮೆ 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 ಇದೆ, ಫುಲ್ ಇಲ್ಲ ಅಲ್ಲಿ. ನಾನು ಇದು ಟಿಶ್ಯೂ ಪೇಪರ್ ತೆಗೆದುಕೊಂಡೆ, ಮತ್ತೆಂತ ಒಂದು ಲೈಟರು, ಮತ್ತು ಒಂದು ಬ್ರಷ್, ಮತ್ತೊಂದು ಅವನಿಗೆ ಗಾಡಿಗೆ ಒಂದು ಬ್ರಷ್ ಅಂತೆ. ಹಾಂ, ಮತ್ತೊಂದು ನನಗೆ ಕ್ಲಿಪ್ಪು. ಇಲ್ಲಿಂದ ಹೊರಡೋದಿನ್ನು, ಹೋಗುದು ಸೀದಾ ಮನೆಗೇನು, ಆಯ್ತಲ್ಲ? ಓಕೆ ಫ್ರೆಂಡ್ಸ್, ನಾವು ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಸಹ ಸಬ್ಸ್ಕ್ರೈಬ್ ಮಾಡದವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Okay friends, bye bye.